Hi hello, welcome back to my YouTube channel. ನಾನು ನಿಮ್ಮ Bhavani Hariprasad. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಬಂದು ನಾನು ಈಸಿಯಾಗಿ ಮನೆಯಲ್ಲಿ ಯಾವ ರೀತಿ ಕ್ರಾಫ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ಯಾವುದ್ರಲ್ಲಿ ಅಂದರೆ ಟಿಶ್ಯೂಯಿಂದ ಸಿಂಪಲಾಗೆ ಒಂದು ರೋಸ್ನ, ಬ್ಯೂಟಿಫುಲ್ ರೋಸ್ನ ಯಾವ ರೀತಿ ಮಾಡೋದು ಅಂತ ನೋಡಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಹೇಗಿದೆ ಕಲರು? ಇದು ಟಿಶ್ಯೂಯಿಂದ ಮಾಡಿರೋದು ಅಂತ ಯಾರಿಗೂ ಅಷ್ಟಾಗಿ ಗೊತ್ತೇ ಆಗೋದಿಲ್ಲ. ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಸೊ ನಿಮಗೂ ಹೇಗೆ ಮಾಡಬೇಕು ಅಂತ ಗೊತ್ತಾಗಬೇಕಾ? ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಬನ್ನಿ ಬೇಗ ಬೇಗನೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಿಶ್ಯೂ ರೋಸ್ನ ಮಾಡೋದಕ್ಕೆ ಯಾವೆಲ್ಲ ಐಟಮ್ಸ್ ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ ನೋಡಿ. Scissor, tissue, eye shadow and brush, powder with ನಮಗೆ ಒಂದು ಯಾವ್ದಾದ್ರು ಕಬ್ಬಿಣದ ಒಂದು ಸಣ್ಣಗೆ ತಂತಿ ಬರುತ್ತಲ್ಲ ಅದಿದ್ರೂ ಓಕೆ. ಸ್ಟೋರಲ್ಲೇ ತೊಗೋಬೇಕು ಅಂತ ಏನಿಲ್ಲ, ಮನೇಲೇ ಇರೋದನ್ನ ಯಾವ್ದಾರ ನೀವು ಯೂಸ್ ಮಾಡಿ ನೋಡಿ. ಇದು ಸ್ಟೋರಲ್ಲಿ ಸಿಗುತ್ತೆ, ಬಟ್ ನಾನೀಗ ನಿಮಗೆ ಮನೇಲಿರೋದನ್ನೇ ಮಾಡಿ ತೋರಿಸ್ತಾ ಇದ್ದೀನಿ ಈಸಿಯಾಗಿ. ಮೊದಲನೇದಾಗಿ ಟಿಶ್ಯೂನ ಒಂದು ಅಳತೆಯಲ್ಲಿ ಒಂದು 6 to 7 8 ಲೇಯರ್ಸ್ನ ತಗೊಳ್ಳಿ. ನೀವು ಎಷ್ಟು ಲೇಯರ್ಸ್ನ ತಗೊಳ್ತೀರಾ ಅಷ್ಟು ಲೇಯರ್ಸು ಚೆನ್ನಾಗಿ ಫ್ಲವರ್ಸು ದಪ್ಪದಾಗಿ ಬರುತ್ತೆ. ಲೇಯರ್ ಕಮ್ಮಿ ಆದಾಗೆ ಫ್ಲವರು ಸಣ್ಣದಾಗಿ ಬರುತ್ತೆ. ಸೊ ಈ ರೀತಿ ಅಳತೆ ಮಾಡಿಕೊಂಡು ಒಂದೇ ಅಳತೆಯಲ್ಲಿ ನೀಟಾಗಿ ಕಟ್ ಮಾಡ್ಕೊಬಿಡಿ. ನಂತರ ಈ ರೀತಿ ಒಳಗಡೆನೂ ಸಹ ಕಟ್ ಮಾಡ್ಕೊಳ್ಳಿ. ಇಲ್ಲಿ 1 2 3 4 and 5 6 7 8 ಲೇಯರ್ಸ್ನ ನಾನು ತೊಗೊಂಡಿದ್ದೀನಿ. 10 15 ನಿಮ್ಗೆ ಎಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಾಗೆ ತೊಗೊಳ್ಳಿ, ಆಯಿತಾ? ತಗೊಂಡು ಈ ರೀತಿ ನರಿಗೆ ಹಾಕೋ ರೀತಿ ಈ ಥರ ಮಾಡ್ಕೊಂಡು ಬನ್ನಿ.
ಓಕೆನಾ? ಈ ರೀತಿ ಮಾಡಿಕೊಂಡು ಒಂದು ತಂತಿಯ ಸಹಾಯದಿಂದ ನೀವು ಟೈಟಾಗಿ ಅದನ್ನು ಈ ರೀತಿ ಟೈಟಾಗಿ ನೂಲ್ಕೋಬೇಕು. ನಂತರ ಈ ಎಳೆಗಳನ್ನ ಒಂದೊಂದೇ ಲೇಯರ್ಸ್ನ ಈ ರೀತಿ ಬಿಡಿಸ್ತಾ ಹೋಗಬೇಕು. ನಿಧಾನವಾಗಿ ಬಿಡಿಸಿ, ಕಟ್ಟಾಗೋ ಚಾನ್ಸಸ್ ಆಗುತ್ತೆ ಆದ ಕಾರಣ. ನೆಕ್ಸ್ಟ್ ಸೆಕೆಂಡ್ ಲೇಯರ್ ಈ ರೀತಿ ಒಂದು ಟಿಶ್ಯೂಲಿ ಎರಡು ಲೇಯರ್ಸ್ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ನಿಧಾನವಾಗಿ ಬಿಡಿಸಿದ್ರೆ ಅದು ಬರುತ್ತೆ ನೋಡಿ. ಈ ರೀತಿ ಒಂದೇ ಟಿಶ್ಯೂನಲ್ಲಿ ಎರಡು ಲೇಯರ್ಸು ಬರುತ್ತೆ. ಆಗ ನಿಮಗೆ ಫ್ಲವರು ಸಹ ಜಾಸ್ತಿಯಾಗಿ ಬರುತ್ತೆ. ಸೊ ನೋಡಿ, ಫ್ಲವರ್ ಕಂಪ್ಲೀಟ್ ಆಯಿತು. ಸೊ ತುಂಬಾ ನಿಧಾನವಾಗಿ ಬಿಡಿಸಿ ಎಳೆಗಳನ್ನ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗಾಗಲೇ ನೀವು ನೋಡಿದ್ದು ಪಿಂಕ್ ಫ್ಲವರ್, ಸೊ ಇದು ವೈಟ್ ಫ್ಲವರ್. ನೋಡಿ ಕಲರ್ಸ್ ಪಿಂಕ್ ಆ್ಯಂಡ್ ವೈಟ್ ಚೆನ್ನಾಗಿ ಬಂದಿದೆ ಅಲ್ವಾ? ಪಿಂಕ್ ಬೇಕು ಅಂತಂದರೆ I shadow ತೊಗೊಂಡು ಬ್ರಷ್ನ ಸಹಾಯದಿಂದ ಸ್ವಲ್ಪ ಪೌಡ್ರು ಮಿಕ್ಸ್ ಮಾಡಿ ಅದ್ರ ಮೇಲೆ ಬ್ಲಿಂಕ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಪೌಡರು ಮತ್ತು ಐ ಶ್ಯಾಡೋನ ಹಾಕ್ಕೊಂಡು ಈ ರೀತಿ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ರಷ್ನ ಸಹಾಯದಿಂದ ಈ ರೀತಿ ಲೈಟಾಗಿ ಕಲರ್ ಮಾಡಿ. ಟೋಟಲ್ ಈಗ 5 ಫ್ಲವರ್ ಮಾಡಿದ್ದೀನಿ ನಾನು.
5 ಫ್ಲವರ್ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಮಕ್ಳುಗಳಿಗೆ ಈ ರೀತಿ ಫ್ಲವರ್ ಮಾಡಿಕೊಡಿ, ಮಕ್ಕಳು ತುಂಬಾ ಖುಷಿ ಪಡ್ತಾರೆ. Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗಲ್ಲಿ ನಾನು ತುಂಬಾ ಈಸಿಯಾಗಿರೋ ಒಂದು ಪಿಕಾಕ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ. ನೀವು ನಿಮ್ಮ ಮನೇಲಿ ಮಕ್ಕಳಿಗೆ ಟ್ರೈ ಮಾಡಿ, ತುಂಬಾ ಖುಷಿ ಪಡ್ತಾರೆ. ಸೊ ಪಿಕಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಬನ್ನಿ ಹೇಳ್ತೀನಿ. ಮೊದಲನೇದಾಗಿ scissor and 2 colour sheets. ನಿಮಗೆ ಯಾವ ಕಲರ್ ಬೇಕು ಅನಿಸುತ್ತೆ ಆ ಕಲರ್ನೇ ಚೂಸ್ ಮಾಡಿ. ನಾನು ಯೆಲ್ಲೋ ಆ್ಯಂಡ್ ಪಿಂಕ್ನ ಚೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಒಂದು ರಟ್ಟು, ಹಾಗೆ ಸ್ಕೆಚ್ ಪೆನ್, ಹಾಗೆ ಗಮ್, ಇಷ್ಟು ಐಟಮ್ಸ್ ಬೇಕು ಪಿಕಾಕ್ ಮಾಡೋದು. ಯಾವ ರೀತಿ ಮಾಡೋದು ಅಂತ ಈಸಿ ವೇನಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ರೀತಿ ಪಿಕಾಕ್ ಡ್ರಾಯಿಂಗ್ ಮಾಡಿ ಸಿಸರಿಂದ ಕಟ್ ಮಾಡಿ. ಸೊ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕೊಕ್ಕು ಮತ್ತು ಇದನ್ನು ಸಹ ಮಾಡ್ಕೊಳ್ಳಿ, ಆಗ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಒಟ್ಟಿಗೆ ರಟ್ಟಲ್ಲೇ ಕಟ್ ಮಾಡಿಟ್ಟಿದ್ದೀನಿ. ನಾನು ಎಲ್ಲೋ ಶೀಟ್ ತೊಗೊಂಡು ಇದನ್ನ ಫೋಲ್ಡ್ ಮಾಡ್ಕೊಳ್ತೀನಿ. 1 2 3 and 4. 4 folding ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಈ ರೀತಿ ಲೈನ್ಗೆ ಮಡ್ಚ್ಕೊಂಡು ಬನ್ನಿ. ಈಸಿಯಾಗಿ ನಮಗೆ ಲೈನ್ ಸಿಗಲಿ ಅಂತ ಹೇಳಿ ನಾನು 4 ಫೋಲ್ಡಿಂಗ್ ಮಾಡಿದ್ದು. ಈಕ್ವಲ್ ಲೈನ್ಸ್ ಬರುತ್ತೆ, ಹಾಗಾಗಿ ನಾನು 4 ಫೋಲ್ಡಿಂಗ್ ಮಾಡಿರೋದು.
ಈ ರೀತಿ ಒಂದು ತಿಲಕದ ಥರ ಒಂದು ಪೇಪರಿಂದ ಕಟ್ ಮಾಡ್ಕೊಳ್ಳಿ ರೆಡ್ ಸಹಾಯದಿಂದ. ಯಾಕಂದರೆ ಎಲ್ಲ ಶೇಪು ಎಲ್ಲ ಡಿಸೈನು ಒಂದೇ ರೀತಿ ಬರಲಿ ಅನ್ನೋದಕ್ಕೋಸ್ಕರ. ಸೊ ಈ ಅಪ್ ಡಿಸೈನ್ಸ್ ಇರುತ್ತಲ್ಲ, ಅದ್ರ ಮಧ್ಯಕ್ಕೇ ಇದನ್ನು ಬರೀರಿ.
ಫಸ್ಟ್ ರೋ ಬಂದು ನೀವು ಅಪ್ ಲೈನಲ್ಲಿ ನೀವು ಈ ರೀತಿ ತಿಲಕದ ಥರ ಬರ್ಕೊಳ್ಳಿ. ಆ್ಯಂಡ್ ಸೆಕೆಂಡ್ ರೋ ಬಂದು ನೀವು ಡೌನ್ ಲೈನಲ್ಲಿ ನೀವು ಇನ್ನೊಂದು ತಿಲಕನ ಬರಿಬೇಕಾಗುತ್ತೆ. ಸೊ ಫೈನಲಿ ಈ ರೀತಿ ಬರುತ್ತೆ. ಈಗ ಕಲರಿಂಗ್ ಮಾಡೋಣ ನಾವು.
ಈಗ ನಾನು ಮಾಡ್ತಾ ಇರೋ ಥರ ಡ್ರಾಯಿಂಗ್ ಮಾಡ್ಕೊಳ್ಳಿ. ಆರೆಂಜ್ ಔಟ್ಲೈನ್ ಕೊಟ್ಟು ಒಳಗಡೆ ಬ್ಲೂ ತಗೊಳ್ಳಿ. ನಂತರ ಅದರ ಮೇಲೆ ಸ್ವಲ್ಪ ಪ್ಯಾರೆಟ್ ಗ್ರೀನ್ನ ಯೂಸ್ ಮಾಡಿ. ನಂತರ ಬ್ಲ್ಯಾಕ್ ಔಟ್ಲೈನ್ ಕೊಡಿ, ಆಗ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ.
ಆರೆಂಜ್ ಕಲರ್ನಿಂದ ಈ ರೀತಿ ಲೈನ್ಸ್ ಕೊಡಿ, ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ನೀವು ಎರಡು ಸೈಡನ್ನ ಮಾಡಬೇಕಾಗುತ್ತೆ. ಎಲ್ಲ ಕಲರ್ಸ್ನು ಇದೇ ರೀತಿ ಫಿಲ್ ಮಾಡಿ, ಈ ಸೈಡು ಆಪೋಸಿಟ್ ಮಾಡಿ. ಏನಕ್ಕೆ ಅಂತ ನಾನು ಹೇಳ್ತೀನಿ.
ಈ ರೀತಿ ಡ್ರಾಯಿಂಗ್ ಮಾಡಿಕೊಂಡು
ಕಟ್ ಮಾಡಿರೋ ಪಿಕಾಕ್ಗೆ ಗ್ಲೂ ಹಾಕಿ ಎರಡು ಸೈಡು ಪಿಂಕ್ ಶೀಟ್ನ ಅದಕ್ಕೆ ಅಂಟಿಸಿ.
ಎರಡು ಕಡೆ ಈ ರೀತಿ ಪಿಂಕ್ ಕಲರಿಂದ ಆ ರಟ್ಟಿಂದ ಕವರ್ ಮಾಡಿದ್ದೀನಿ. ಐಬಾಲ್ ಸಿಗುತ್ತೆ ಸ್ಟೋರಲ್ಲಿ, ನೀವು ತೊಗೊಳ್ಬೋದು. ಇಲ್ಲ ಅಂದರೆ ಮನೇಲೆ ಬ್ಲ್ಯಾಕ್ ಕಲರ್ ಸ್ಕೆಚ್ನು ಹಾಕಿ. ನಾನು ಲುಕ್ಕಾಗಿ ಕಾಣಲಿ ಅಂತ ಹೇಳಿ ಐಬಾಲ್ಸ್ ತೊಗೊಂಡಿದ್ದೀನಿ. ಸೊ ಎರಡು ಸೈಡು ಐಬಾಲ್ಸ್ ಹಾಕ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ ಲೈನ್ಸ್ನ. ಈ ರೀತಿ ಮಾಡಿಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಆಗ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ.
ಉಲ್ಟಾ ಸ್ಕೆಚ್ ಮಾಡಿದ್ದು ಇದೇ ಉದ್ದೇಶಕ್ಕೆ, ಒಂದೇ ಲೈನಾಗಿ ಕಾಣಲಿ ಅಂತ ಹೇಳಿ.
ಸೊ ಇವೆರಡರ ಮಧ್ಯ ಇದನ್ನು ಫಿಕ್ಸ್ ಮಾಡಬೇಕು ಈ ರೀತಿ.
ಗ್ಲೂ ಹಾಕಿ ಈ ಲೈನ್ಸ್ನೂ ಅಷ್ಟೇ ಫಿಕ್ಸ್ ಮಾಡಿ. ಈ ರೀತಿ ಗ್ಲಿಟರ್ ಶೀಟ್ನ ತಗೊಳ್ಳಿ. ಗ್ಲಿಟರ್ ಶೀಟ್ನಿಂದ ಈ ರೀತಿ ಶೇಪ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ರೆಕ್ಕೆಗಳಿಗೋಸ್ಕರ. ಸೊ ಇದು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ಹೀಗೆ ತೋರಿಸ್ತೀನಿ ಬನ್ನಿ. ಈ ರೀತಿ ಗ್ಲೂ ಹಾಕ್ಕೊಂಡು ಸೊ ಫೈನಲಿ ಪಿಕಾಕ್ ಈ ರೀತಿ ಬಂದಿದೆ. ಇನ್ನೊಂದು ಲೇಯರ್ನು ಸಹ ನಾವು ಆ್ಯಡ್ ಮಾಡ್ಬೋದು, ಆಗ ಇನ್ನೂ ಲುಕ್ಕಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಈ ಗ್ರೀನ್ ಶೀಟ್ನ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಯಾವ ರೀತಿ ಫೋಲ್ಡ್ ಮಾಡಬೇಕಂದ್ರೆ ಈಗ ಈ ರೀತಿ ಉದ್ದವಾಗಿ ಫೋಲ್ಡ್ ಮಾಡಿ, ಅಡ್ಡ ಮಾಡಿದ್ವಿ ಆವಾಗಲೇ, ಈಗ ಉದ್ದದಾಗೆ 4 ಫೋಲ್ಡ್ನ ಮಾಡಿ. ಈ ರೀತಿ 4 ಫೋಲ್ಡ್ ಮಾಡಿ ಈ ರೀತಿ ಮಧ್ಯಕ್ಕೆ ಮಡಚಿ ಶೇಪ್ನ ಈ ರೀತಿ ಸೀಸರ್ನಿಂದ ಕಟ್ ಮಾಡಿ. ಈ ರೀತಿ ಮಾಡಿಕೊಂಡು ಸೇಮ್ ನಾವು ಮೊದಲು ಮಾಡಿದ್ವಲ್ಲ ಪಿಕಾಕ್ನ ಇದರೊಳಗೆ ಫಿಕ್ಸ್ ಮಾಡೋದ್ರಿಂದ ಗ್ಲೂ ಹಾಕಬೇಕು. ಗ್ಲೂ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಲೇಯರಲ್ಲಿ ಪಿಕಾಕ್ ಬರುತ್ತೆ. ಒಂದು ಚಿಕ್ಕ ಬಾಕ್ಸ್ದು ಮಾಡ್ಕೊಳ್ಳಿ, ಅದಕ್ಕೆ ಗ್ಲೂ ಹಾಕ್ಕೊಳ್ಳಿ. ಗ್ಲೂ ಹಾಕಿರೋದಕ್ಕೆ ಇದನ್ನು ಇಲ್ಲಿಗೆ ಫಿಕ್ಸ್ ಮಾಡಬೇಕು. ಹಿಂದೆ ಪಿಕಾಕ್ಗೆ ಒಂದು ರೆಡ್ ಸಹಾಯದಿಂದ ಒಂದು ಪುಟಾಣಿ ಸ್ಟ್ಯಾಂಡ್ನ ನಾನು ಮಾಡಿದ್ದೀನಿ. ಇದು ಮಾಡೋದ್ರಿಂದ ಅದು ಸ್ಟಡಿಯಾಗಿ ಪಿಕಾಕು ನಿಂತ್ಕೊಳ್ಳುತ್ತೆ. ಹಾಗಾಗಿ ಸೊ ಫೈನಲಿ ನಾನು ಮಾಡಿರೋ ಪಿಕಾಕ್ ರೆಡಿಯಾಗಿದೆ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೀತಿ ಕಲರ್ ಹೋಗಿರೋ ಕ್ಯೂಬ್ಸ್ನ ಮಕ್ಕಳು ಯಾವ ರೀತಿ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕ ಪೇಪರ್ನ ಕ್ಯೂಬ್ ಮಾಡಿಕೊಂಡು ಅದಕ್ಕೆ ಕಲರ್ ಮಾಡ್ತಾ ಇದ್ದಾರೆ. ಬಾರ್ಡರ್ ಹಾಕಿ ಅದಕ್ಕೊಂದು ಕಲರ್ ಹಚ್ತಾ ಇದ್ದಾರೆ. ಸೊ ಮಕ್ಕಳು ಈ ರೀತಿ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದಾರೆ. ಸೊ ಫೈನಲಿ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ಸೊ ಫೈನಲಿ ಮಕ್ಕಳು ಈ ರೀತಿ ಕ್ಯೂಬ್ಸ್ನ ಮಾಡಿದ್ದಾರೆ ನೋಡಿ.
ಸೊ ಚೆನ್ನಾಗಿದೆ ಅಲ್ವಾ?
ಇವತ್ತು ಮಾಡಿರೋ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಈಗಲೇ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.